ಶಿರ್ಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ saibaba ಅದ್ಭುತ ಅನುಭವಗಳು, ಭಕ್ತರ ಅನುಭವಗಳು. ಈ ಎರಡೂ ಅನುಭವಗಳು ನಮಗೆ ಸ್ಪಷ್ಟತೆ ತೋರಿಸುತ್ತವೆ. ಭಕ್ತನು ಶ್ರದ್ಧೆ ಮತ್ತು ಸಬೂರಿಯೊಂದಿಗೆ ಬಾಬಾರಿಗೆ ಶರಣಾದಾಗ ಬಾಬಾ ಯಾವ ಪರಿಸ್ಥಿತಿಯಲ್ಲಾದರೂ ಕಾಪಾಡುತ್ತಾರೆ, ದಾರಿ ತೋರಿಸುತ್ತಾರೆ ಮತ್ತು ಚಿಕಿತ್ಸೆಯನ್ನು ಮಾಡುತ್ತಾರೆ. ಈ ಅನುಭವ ಮೂಲಕ ಏನು ಪವಾಡ ನಡೆದಿದೆ ಎಂದು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅನುಭವ 1, 100 ರು ನೋಟಿನ ಅದ್ಭುತ. ಒಬ್ಬ ಭಕ್ತರು ಪುಣೆಯಿಂದ ಶಿರಡಿಗೆ ಭೇಟಿ ಕೊಟ್ಟರು. ಅವರ ಬಳಿ ಕೇವಲ 500 ರು ಮತ್ತು ಕ್ರೆಡಿಟ್ ಕಾರ್ಡ್ ಮಾತ್ರ ಇತ್ತು. ಬಾಬಾರ ದರ್ಶನದ ನಂತರ ಪುಣೆಗೆ ಹಿಂದಿರುಗುವಾಗ ಅವರ ಬಳಿ 200 ನಗದು ಮಾತ್ರ ಉಳಿದಿತ್ತು. ಮಧ್ಯರಾತ್ರಿ ಹೋಟೆಲ್ ಹುಡುಕುತ್ತಾ ಹೋದಾಗ ಆಕಸ್ಮಿಕವಾಗಿ ಒಬ್ಬ ಆಟೋ ಚಾಲಕ ಬಂದು ಕ್ರೆಡಿಟ್ ಕಾರ್ಡ್ ಸ್ವೀಕರಿಸುವ ಒಳ್ಳೆಯ ಹೋಟೆಲ್ಗೆ ಕರೆದುಕೊಂಡು ಹೋದರು. ಮುಂದಿನ ಬೆಳಗ್ಗೆ ಅವರು ಕೆಲಸದ ಸ್ಥಳಕ್ಕೆ ಹೋಗಬೇಕಿತ್ತು. ಆದರೆ ಆಟೋ ದರ 200 ಆಗಿದ್ದು ಅವರ ಬಳಿ ಕೇವಲ 100 ಮಾತ್ರ ಇತ್ತು. ಸಹಾಯವಿಲ್ಲದೆ ತತ್ತರಿಸಿ ಬಾಬಾರಿಗೆ ಪ್ರಾರ್ಥನೆ ಮಾಡಿ ಸಾಯಿ ಸಚ್ಚರಿತ್ರೆ ಪುಸ್ತಕವನ್ನು ಕಣ್ಣು ಮುಚ್ಚಿ ತೆರೆದರು. ಅಚ್ಚರಿಯಾಗಿ ಆ ಪುಟದಲ್ಲಿ 100 ರು ನೋಟು ಸಿಕ್ಕಿತು. ಹೃದಯದಲ್ಲಿ ಅಪಾರ ಸಂತೋಷದಿಂದ ಅವರ ಆಟೋ ದರ ಪಾವತಿಸಿ ಕೆಲಸ ಯಶಸ್ವಿಯಾಗಿ ಮುಗಿಸಿದರು. ಈ ಒಂದು ಅನುಭವದಲ್ಲಿ ಏನು ಪಾಠ ಇದೆ ಅಂದ್ರೆ, ಬಾಬಾ ತನ್ನ ಭಕ್ತರನ್ನು ಎಂದಿಗೂ ಅನಾಥರನ್ನಾಗಿ ಬಿಡುವುದಿಲ್ಲ. ಕೊನೆಯ ಕ್ಷಣದಲ್ಲಾದರೂ ಅವನ ಕೃಪೆ ಅದ್ಭುತ ರೀತಿಯಲ್ಲಿ ಕಾಣಿಸುತ್ತದೆ. ಇವಾಗ ಎರಡನೆಯ ಅನುಭವ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸಂದೀಪ್ ಅವರಿಗೆ ಕ್ಷಯರೋಗದಿಂದ ಹೇಗೆ ಮುಕ್ತಿ ನೀಡ್ತಾರೆ ಅನ್ನೋದ್ರ ಅನುಭವ ಇದು. ಮತ್ತೊಬ್ಬ ಭಕ್ತೆಯ ಪ್ರಕಾರ ಅವಳ ಪ್ರೀತಿಯ ಸಂದೀಪ್ ಕ್ಷಯರೋಗ ತೊಂದರೆಯಿಂದ ಬಳಲುತ್ತಿದ್ದರು. ತೂಕ ಕಡಿಮೆಯಾಗುತ್ತಿತ್ತು, ಕೆಮ್ಮು, ಉಸಿರಾಟ ತೊಂದರೆ, ಪುಸಪುಸಿಯಲ್ಲಿ ನೀರು ತುಂಬಿತ್ತು. ವೈದ್ಯರು ಆಸ್ಪತ್ರೆಗೆ ದಾಖಲಾಗುವಂತೆ ಹೇಳಿದರು. ಆದರೆ ಸಂದೀಪ್ ಭಯದಿಂದ ಹೋಗಲು ಇಚ್ಛಿಸಲಿಲ್ಲ. ಅವಳು ಕಣ್ಣೀರು ಹಾಕುತ್ತಾ ಬಾಬಾರನ್ನು ಪ್ರಾರ್ಥಿಸಿದಳು. ಉದಿ ನೀಡಿ ಶಿರಡಿಯಿಂದ ತಂದ ಪವಿತ್ರ ಹಣ್ಣಿನ ದಾರವನ್ನು ಅವನ ಕೈಗೆ ಕಟ್ಟಿ ಆ ಕ್ಷಣದಲ್ಲೇ ಅವನು ಸ್ವಲ್ಪ ಸಮಾಧಾನವಾದ ಅನುಭವ ಪಡೆದನು. ಮುಂದಿನ ದಿನ ವೈದ್ಯರು ಲಂಗ್ ಟ್ಯಾಪ್ ಮಾಡಿ ನೋವಿಲ್ಲದೆ ಸುಲಭವಾಗಿ ದ್ರವವನ್ನು ಹೊರತೆಗೆದರು. ಅವಳು ಬಾಬಾ ಸ್ವತಃ ವೈದ್ಯರ ರೂಪದಲ್ಲಿ ಚಿಕಿತ್ಸೆ ನೀಡಿದರು ಎಂದು ಭಾವಿಸಿದರು. ವೈದ್ಯರು 9 ತಿಂಗಳು ಔಷಧಿ ಸೇವನೆ ಮಾಡಬೇಕು ಎಂದು ಸೂಚಿಸಿದರು. ಆದರೆ ಅವಳು ಸಂಪೂರ್ಣವಾಗಿ ಬಾಬಾರವರನ್ನ ನಂಬಿದ್ದಳು. ಅವಳು ಪ್ರತಿದಿನ ತಪ್ಪದೆ ಅವರಿಗೆ ಉದಿಯನ್ನು ಸೇವಿಸುತ್ತಾ ಬಂದಳು. ಇದರಿಂದಾಗಿ ಅವಳ ಪ್ರೀತಿ ಪಾತ್ರರು ಶೀಘ್ರವಾಗಿ ಗುಣಮುಖರಾದರು. ನಂಬಿಕೆಯಂತೆ ಪ್ರತಿಫಲ ದೊರೆಯುತ್ತದೆ. ಈ ಒಂದು ಕಥೆಯಿಂದ ಏನು ನಮಗೆ ವೇದ್ಯ ಆಗುತ್ತೆ ಅಂದ್ರೆ, ಬಾಬಾರ ಉದಿಯ ಶ್ರೇಷ್ಠ ಔಷಧಿ. ನಂಬಿಕೆ ಮತ್ತು ತಾಳ್ಮೆಯಿಂದ ಬಾಬಾರಿಗೆ ಶರಣಾಗಿದ್ದರೆ ಯಾವ ದೊಡ್ಡ ರೋಗವನ್ನು ಬಾಬಾ ಗುಣಪಡಿಸುತ್ತಾರೆ. ಈ ಅನುಭವಗಳು ನಮಗೆ ನೆನಪಿಸುತ್ತವೆ, ಬಾಬಾ ಸದಾ ನಮ್ಮೊಂದಿಗಿದ್ದಾರೆ. ಹಣಕಾಸು ಸಂಕಷ್ಟವಾಗಲಿ, ಆರೋಗ್ಯ ಸಮಸ್ಯೆಯಾಗಲಿ, ಜೀವನದ ಅನುಮಾನಗಳಿಗಾಗಲಿ ಅವರ ಕೃಪೆ ಅದ್ಭುತ ಮಾರ್ಗದಲ್ಲಿ ಸಮಯಕ್ಕೆ ಸರಿಯಾಗಿ ನಮಗೆ ತಲುಪುತ್ತವೆ. ಯಾರು ಬಾಬಾರಲ್ಲಿ ಪ್ರೀತಿ ನಂಬಿಕೆ ಇಟ್ಟು ಶರಣಾಗುತ್ತಾರೋ ಅವರನ್ನು ಬಾಬಾ ಎಂದಿಗೂ ನಿರಾಸೆಗೊಳಿಸುವುದಿಲ್ಲ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಸ್ನೇಹಿತರೆ, ನಿಮಗೇನಾದ್ರೂ ನಿಮ್ಮ ಜೀವನದಲ್ಲಿ ಬಾಬಾರವರ ಪವಾಡ ನಡೆದಿದ್ರೆ ದಯವಿಟ್ಟು ಕಾಲ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂತಹ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಅನುಭವನ ಶೇರ್ ಮಾಡ್ರಿ. ಸ್ನೇಹಿತರೆ, ವಾಟ್ಸಪ್ ಗ್ರೂಪ್ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.